ನಮಸ್ತೆ ಸರ್.
ನನ್ನ ಪರಿಚಯ ಇದೆ ಮಹೇಶ್ ಅಂತ.
ಹೌದು
ನಿಮ್ಮ ಪರಿಚಯ ಒಂದು ಸ್ವಲ್ಪ ಮಾಡ್ಕೋಬೋದಾ?
ಸರ್, ನನ್ನ ಹೆಸರು ಮಹೇಶ ಅಂತ.
ಓಕೆ.
ನಮ್ಮದು ಊರು ಅಂಚ್ಯ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹ್ಞೂ, ಮೈಸೂರು ಜಿಲ್ಲೆ. ಓಕೆ ಸರ್, ವ್ಯವಸಾಯ ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ.
ಹೌದು ಸರ್. ಹೌದು
ಹಲವಾರು ಕ್ರಾಪು, ಮಲ್ಟಿ ಕ್ರಾಪ್ ಎಲ್ಲ ಮಾಡ್ತಾ ಇರ್ತೀರಾ.
ಹೌದು ಹೌದು
ಇವಾಗ ಬಾಳೆ ಹಾಕಿದ್ದೀರಾ. ಓಕೆ, ಬಾಳೆ ಎಷ್ಟು ಎಕರೆ ಇದೆ ಸರ್?
ಸರ್, ಒಂದು 4.5 ಎಕರೆ ಐತೆ.
4.5 ಎಕರೆ. ಯಾವ್ಯಾವ್ದಿದೆ?
ನೇಂದ್ರ 4.5 ಎಕರೆ ಐತೆ, ಪಚ್ಚಬಾಳೆ ಒಂದು 2 ಎಕರೆ ಐತೆ
ಓಕೆ. ಹಾಂ ಹಾಂ, ಎಷ್ಟು ತಿಂಗಳಾಗಿದೆ ನೇಂದ್ರ?
ಸರ್. ಪಚ್ಚಬಾಳೆಗೆ 6 ತಿಂಗಳು, ನೇಂದ್ರಕ್ಕೆ 5 ತಿಂಗಳು.
ಇದು ಈಗ ನೋಡ್ತಿರೋಂಥದ್ದು ನೇಂದ್ರ, 5 ತಿಂಗಳು.
5 ತಿಂಗಳು. ಹಾಂ,
ಓಕೆ, ಬೇರೆ ಬೆಳೆ ಯಾವುದಿದೆ ಇವಾಗ?
ಬೇರೆ ಅರಿಕಟ್ಟು, ಸೋಲರು, ಎಲೆಕೋಸು, ಹೂಕೋಸು ಎಲ್ಲ ಮಾಡಿ.
ಅರಿಕಟ್ಟು, ಸೋಲಾರು, ಹ್ಞೂ, ಎಲ್ಲ ಮಾಡ್ತಾ ಇರ್ತೀರಾ. ಮಲ್ಟಿ ಕ್ರಾಪ್ ಜಾಸ್ತಿ ನೋಡ್ತಾ ಇರ್ತೀನಿ.
ಹೌದು.
ಬೀನಿಸ್ ಹಾಕಿದ್ದೀರಾ?
ಇದ್ರೊಳಗಡೆ ಕಲ್ಲಂಗಡಿ ಹಾಕಿದ್ದೆ ಸರ್. ಕಲ್ಲಂಗಡಿ ಖಾಲಿ ಮಾಡ್ಬಿಟ್ಟು.
ಇದ್ರೊಳಗಡೆ ಕಲ್ಲಂಗಡಿ ಹಾಕಿದ್ದೀರಾ?
ಹೌದು, ಕಲ್ಲಂಗಡಿ ಖಾಲಿ ಆಯ್ತು.
ಓಕೆ, ಚೆನ್ನಾಗಿ ಬಂದಿತ್ತಾ ಕಲ್ಲಂಗಡಿ?
ಹ್ಞೂ ಸರ್, ಚೆನ್ನಾಗಿ ಬಂದಿತ್ತು, ರೇಟ್ ಸಿಕ್ಕಲಿಲ್ಲ ಅಷ್ಟೇ.
ಚೆನ್ನಾಗಿ ಬಂದಿತ್ತು, ರೇಟ್ ಸಿಕ್ಕಿಲ್ಲ.
ಹೌದು, 40 ಟನ್ ಆಗಿ ಸರ್.
ಎಷ್ಟು ಇಳುವರಿ ಬಂತು? 40 ಟನ್ನು. ಎಷ್ಟು ಎಕರೆಗೆ?
40 4 ಎಕರೆಗೆ.
4 ಎಕರೆಗೆ. ನೋಡಿ, ಇದು ಮಲ್ಟಿ ಕ್ರಾಪ್ ಅಂದರೆ ಬಾಳೆ ಒಳಗಡೆನೆ ಹಾಕಿದ್ದೀರಾ.
ಹೌದು ಹೌದು
ಆಲ್ಮೋಸ್ಟ್ ಅಲ್ಲೂ ಇಷ್ಟೊತ್ತಿಗೆಲ್ಲ ಹಾರ್ವೆಸ್ಟಿಂಗ್ ಆಗೋಗಿದೆ. ಈಗ ಬಾಳೆಗೆ ಫ್ರೀ ಆಗಿದೆ.
ಹೌದು ಹೌದು
ಈಗ ಕಳೆನಾಶಕ ಮಾಡ್ತಾ ಇದ್ದೀರಾ. ಓಕೆ ಸರ್, ಕಳೆನ ಎಷ್ಟು ಅವಾಯ್ಡ್ ಮಾಡ್ತೀವೋ ಅಷ್ಟು ನಿಮಗೆ ಬೆಳೆ ಏನಾಗುತ್ತೆ ಅಂದರೆ ರಿಕವರಿ ಆಗುತ್ತೆ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಹೌದು ಸರ್.
ಕೆಲವೊಂದು ನಾವು ನೋಡ್ತೀವಿ ಫ್ಲ್ಯಾಟಲ್ಲಿ ತುಂಬ ಕಳೆ ಇರುತ್ತೆ, ಅದು ಏನು ಮೇಂಟೈನೇ ಮಾಡಲ್ಲ ಸರ್, ಬಾಳೆ ಬೆಳೆದಿಲ್ಲ ಬಾಳೆ ಬೆಳೆದಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು
ಹಾಗೆ ಅದನ್ನು ಕಳೆ ಅವಾಯ್ಡ್ ಮಾಡ್ತು ಅಂದರೆ ಬೆಳೆ ಏನಾಗುತ್ತೆ ನಿಮಗೆ ಬೆಳಿಲಿಕ್ಕೆ ಹೆಲ್ಪ್ ಆಗುತ್ತೆ.
ಹೌದು ಸರ್.
ಹಾಗಾಗಿ ಅದು ಕೂಡ ಮೇಂಟೈನ್ ಮಾಡಬೇಕು.
ಹೌದು ಸರ್.
ಸರ್, ನೀರೆಲ್ಲ ಹೇಗೆ ಮಾಡಿದ್ದೀರಾ?
ಹ್ಞೂ ಸರ್, ಹನಿ ನೀರಾವರಿ.
ಡ್ರಿಪ್ ಮಾಡಿಬಿಟ್ಟಿದ್ದೀರಾ, ಹನಿ ನೀರಾವರಿ ಮಾಡಿದ್ದೀರಾ. ನೋಡಿ ಸ್ನೇಹಿತರೆ, ಇವರು ಮಹೇಶ್ ಸರು ಹನಿ ನೀರಾವರಿ ಮಾಡಿದ್ದಾರೆ ಬಾಳೆಗೆ. ನೀರು ಕೂಡ ಸುಮ್ಮನೆ ವೇಸ್ಟ್ ಆಗಲ್ಲ, ಡೈರೆಕ್ಟಾಗಿ ಗೆಡ್ಡೆಗೆ ಹನಿ ನೀರಾವರಿ ಮಾಡಿರೋದ್ರಿಂದ ಹೋಗುತ್ತೆ. ಮತ್ತು ಗೊಬ್ಬರ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ನಾನು ಸುಮಾರು ಒಂದು 4-5 ವರ್ಷದಿಂದ ನೋಡ್ತಾ ಇದ್ದೀನಿ ಇವ್ರ ಜಮೀನನ್ನ.
ಇಲ್ಲ ಸರ್, ಜಾಸ್ತಿ ಇದೆ.
ಪ್ರತಿಯೊಂದು ಬೆಳೆ ಕೂಡ ಮಾಡ್ತಾಯಿರ್ತಾರೆ. ಕೋಸ್ ಹಾಕ್ತಾರೆ, ಟೊಮೊಟೊ ಹಾಕಿದ್ದೀರಲ್ಲ, ಟೊಮೊಟೊ ಹಾಕಿದ್ದಾರೆ, ಚಿಲ್ಲಿ ಹಾಕ್ತಾರೆ, ಮತ್ತು ಹಾಗೆ ಇನ್ನೂ ಬೇರೆ ಬೇರೆ ಬೆಳೆ ಈ ಥರ ಮಾಡ್ತಾಯಿರ್ತಾರೆ.
ಹ್ಞೂ ಸರ್. ಕಾಲಿಫ್ಲವರು, ಕ್ಯಾಬೇಜು,
ಹಾಂ, ಕಾಲಿಫ್ಲವರು, ಕ್ಯಾಬೇಜು ಇದೆಲ್ಲ ಮಾಡ್ತಾಯಿರ್ತಾರೆ.
ಪೆನ್ಸಿಲ್ ಬಿನಿಸು, ಸೋಲಾರು,
ಸೋಲಾರು ನೋಡಿ, ದೊಡ್ಡ ಲೀಸ್ಟೇ ಹೇಳ್ತಾರೆ ಅವರು. ಹಾಗಾಗಿ ಇದು ರೈತರಿಗೆ ಒಂದು ಸ್ಫೂರ್ತಿ ಆಗಬೇಕು ಸ್ನೇಹಿತರೆ.
ಇನ್ನೂ ಸುಮಾರು ಐತೆ ಸರ್.
ಯಾಕೆಂದರೆ ರೈತರು ವ್ಯವಸಾಯ ಮಾಡಿದ್ರೆ ಲಾಸ್ ಆಗುತ್ತೆ, ಬೆಳೆ ಬರಲಿಲ್ಲ, ಬೆಲೆ ಬರಲಿಲ್ಲ, ಇಳುವರಿ ಬರಲಿಲ್ಲ, ಲಾಸ್ ಆಯಿತು. ಕೆಲವೊಂದು ನೋಡ್ತೀವಲ್ಲ, ಬೇಜಾರಾಗುತ್ತೆ. ಯಾಕೆಂದರೆ ಸೂಸೈಡ್ ಮಾಡ್ಕೊಬಿಡೋದು, ಸಾಲ ಜಾಸ್ತಿ ಮಾಡ್ಕೊಂಡು ಈ ಥರ ಎಲ್ಲ. ಆ ಸೂಸೈಡ್ ಮಾಡ್ಕೊಂಡ್ಮೇಲೆ ಅವ್ರ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಒಂದ್ಸಲ ಯೋಚನೆ ಮಾಡಿದ್ರೆ ಅದು ನಿರ್ಧಾರ ತಗೋಬಾರ್ದು ಯಾರು ಕೂಡ. ಯಾಕೆಂದರೆ ರೈತರು ಇಡೀ ದೇಶಕ್ಕೆ ಒಂದು ಅನ್ನ ಕೊಡ್ತಾರೆ. ಅಂಥವ್ರೇ ಇವತ್ತು ಇಲ್ಲ ಅಂದರೆ ನಿಜವಾಗ್ಲೂ ಎಲ್ಲರೂ ಅದೇ ಥರ ಡಿಸಿಷನ್ ತಗೊಬಿಟ್ರೆ ಭೂಮಿ ಮೇಲೆ ಯಾರೂ ಬದುಕೋಕ್ಕಾಗಲ್ಲ.
ನಮ್ಗೆ ಜಮೀನು ಸ್ವಂತ ಇಲ್ಲ ಸರ್ ನಮಗೆ.
ಯಾಕೆಂದರೆ ಜಮೀನು ಸ್ವಂತ ಇಲ್ಲ ನೋಡಿ ಸ್ನೇಹಿತರೆ, ಇವ್ರಿಗೆ ಜಮೀನೇ ಸ್ವಂತ ಅಂತಿಲ್ಲ. ಆದರೂ ಕೂಡ ಅವರು ಒಂದನ್ನ ಬೇರೆಯವ್ರ ಗುತ್ತಿಗೆ ತಗೊಂಡು ಅದರಲ್ಲೇ ಸುಮಾರು ಎಷ್ಟು ಎಕರೆ ಮಾಡ್ತಾರೆ?
ಗುತ್ತಿಗೆ ತಗೊಂಡು ಒಂದು 15 ಎಕರೆ ಮಾಡಿದ್ವಿ
15 ಎಕರೆ. ನೋಡಿ ಸ್ನೇಹಿತರೆ, 15 ಎಕರೆ ಇವರು ಫುಲ್ ಬೇರೆಯವ್ರ ಜಮೀನು ತೊಗೊಂಡು ಗುತ್ತಿಗೆ ತೊಗೊಂಡು ಅದರಲ್ಲಿ ವ್ಯವಸಾಯನ ಮಾಡ್ತಾಯಿದ್ದಾರೆ. ಬೆಳಿಬೇಕು ಅಂದರೆ ಏನಾದ್ರು ಒಂದು ಮಾಡಲೇಬೇಕು ಅಂದರೆ ನಿಜವಾಗ್ಲೂ ದಾರಿಗಳು ತುಂಬ ಇರುತ್ತೆ. ಬಟ್ ಯಾವ ರೀತಿ ಮಾಡಬೇಕು ಏನು ಅಂದ್ಬಿಟ್ಟು ಒಂದು ಸ್ವಲ್ಪ ಗೊತ್ತಿರೋ ಕಡೆ ಒಂದು ಮಾಹಿತಿ ತೊಗೊಂಡು, ಇಲ್ಲ ಯಾರೋ ಬೆಳೆದಿದ್ರೆ ಅವ್ರ ಕಡೆ ಹತ್ರ ಮಾತಾಡಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ನಿರ್ಧಾರ ಮಾಡಿಕೊಂಡು ಮಲ್ಟಿ ಕ್ರಾಪ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಇದೆ. ಲಾಸ್ಟ್ ಟೈಮ್ ಒಂದು ವಿಡಿಯೋ ನಾನು ಹಾಕಿದ್ದೀನಿ, ಬಟ್ ಇಲ್ಲಿ ಲೈವ್ ಆಗಿ ನಿಮಗೆ ನಾವು ರೈತರನ್ನೇ ಮಾತಾಡ್ಸೋದ್ರಿಂದ ರೈತರಿಗೆ ಏನಾಗುತ್ತೆ ಅಂದರೆ, ಓ ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದು ಅಂಚಿನಲ್ಲಿರೋಂಥದ್ದು ಜಮೀನು. ಹಾಗಾಗಿ ಅವ್ರನ್ನ ಭೇಟಿ ಮಾಡ್ತಾಯಿದ್ದೀವಿ. ನೋಡಿ, ಅವರು ಫ್ಯಾಮಿಲಿನೇ ಫುಲ್ಲು ವ್ಯವಸಾಯದಲ್ಲೇ ತೊಡಗ್ಬಿಟ್ಟಿದೆ.
ಹೌದು ಸರ್, ಇಲ್ಲೇ ಸರ್ ಇರೋದು ಹೊಲದಲ್ಲೇ.
ಯಾಕೆಂದರೆ ಹೊಲದಲ್ಲೇ ಮನೆ ಕೂಡ ಇಲ್ಲೇ ಮಾಡ್ಕೊಂಡಿದ್ದಾರೆ, ತೋಟದಲ್ಲೇ ಮನೆ ಮಾಡಿಕೊಂಡು ಇಲ್ಲೆಲ್ಲ ಎಲ್ಲ ಮೇಂಟೈನ್ ಮಾಡಿಕೊಂಡು 365 ದಿವಸನೂ ಕೂಡ ದುಡಿತಾ ಇರ್ತಾರೆ.
ಹೊಲದಲ್ಲೇ. ಹೌದು
ಯಾಕೆಂದರೆ ವ್ಯವಸಾಯನೇ ಅವ್ರದ್ದು ಜೀವನ ಆಗ್ಬಿಟ್ಟಿದೆ. ಏನೇ ಒಂದು ದುಡ್ಡು ಸಂಪಾದನೆ ಮಾಡಬೇಕು, ಏನೇ ಒಂದು ಪಡ್ಕೋಬೇಕು ಅಂದರೂ ವ್ಯವಸಾಯದನ್ನೇ ಮಾಡ್ತಾಯಿದ್ದಾರೆ. ಯಾಕೆಂದರೆ ಅದು ವಿಭಿನ್ನವಾಗಿ ಮಾಡಿದಾಗ, ಏಕೆಂದರೆ ಇವಾಗೆಲ್ಲ ಏನಾಗಿದೆ, ಮಿಷನರಿಗಳಿದೆ, ಮತ್ತು ಇವಾಗ ಲೇಬರ್ ಸಿಗಲ್ಲ ನೋಡಿ. ಲೇಬರ್ ಸಿಗದಿರೋ ಉದ್ದೇಶದಿಂದ ಅವರು ಕಳೆನಾಶಕನ ಮಾಡ್ತಾಯಿದ್ದಾರೆ. ಕಳೆನಾಶಕ ಮಾಡಬೇಕಾದ್ರೆ ನೀರು ಕೊಟ್ಬಿಟ್ಟು ಮಾಡ್ತಾಯಿದ್ದಾರೆ. ಹಾಗಾಗಿ ನೀರು ಕೊಟ್ಟು ಮಾಡ್ತು ಅಂದರೆ ನಿಮ್ಗೆ ಇನ್ನೂ ಹೆಚ್ಚು ಒಂದು ಫಲಿತಾಂಶ ಬರುತ್ತೆ. ಮತ್ತು ನೀರು ಪೋಲಾಗಲ್ಲ ನೋಡಿ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಕಳೆನಾಶಕ ಮಾಡ್ತು ಅಂದರೆ ಇನ್ನೂ ಕೂಡ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಬ್ಯಾಚ್ ಬ್ಯಾಚ್ ಮಾಡ್ತಾಯಿದ್ದಾರೆ ಅವರು. ಒಂದೇ ಬೆಳೆನಿಗೆ 15 ಎಕರೆ ಮಾಡಿದ್ದಾರೆ ಅಂದರೆ 15 ಎಕರೆಗೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಬೆಳೆನ ಮಾಡ್ತಾ ಇರೋದ್ರಿಂದ ಅದೇನಾಗುತ್ತೆ, ಒಂದರಲ್ಲಿ ಎರಡರಲ್ಲಿ ಈಗ ಅವ್ರ ಬಾಯಿಂದ ಕೇಳ್ಬೋಣ, ಸರ್ ಇದು ಇಷ್ಟೊಂದು ಬೆಳೆ ಬೇರೆ ಬೇರೆ ಮಾಡ್ತಾ ಇದ್ರಲ್ಲ, ಇದರಿಂದ ಪ್ರಯೋಜನ ಏನಿದೆ? ಯಾಕೆಂದರೆ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವೇ ಹೇಳಿದ್ರೆ ಬೆನಿಫಿಟ್ ಏನಿದೆ?
ಸರ್, ಒಂದ್ರಲ್ಲಿ ಹೋಯ್ತದೆ ಅಂದ್ಬಿಟ್ಟು ಏನು ಬೇಜಾರು ಮಾಡ್ಕೊಳಕ್ಕಿಲ್ಲ ನಾನು.
ಹೌದು, ಇನ್ನೊಂದರಲ್ಲಿ ಸಿಗುತ್ತೆ.
ಇನ್ನೊಂದ್ರಲ್ಲಿ ತೆಗಿತೀನಿ, ಇನ್ನೊಂದ್ರಲ್ಲಿ ಬರ್ತದೆ, ಇನ್ನೊಂದ್ರಲ್ಲಿ ಬರ್ತದೆ.
ಇಳುವರಿ ಬಂದು ರೇಟ್ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಬೆಳೆನಲ್ಲಿ ರಿಕವರಿ ಆಗುತ್ತೆ.
ಹೌದು, ಇನ್ನೊಂದ್ರಲ್ಲಿ ಇನ್ನೊಂದು
ಆಗ ನೀವು ಮಾಡಿರೋಂಥ ಖರ್ಚು ಮೇಂಟೈನ್ ಆಗುತ್ತೆ.
ಇನ್ನೊಂದ್ರಲ್ಲಿ ಬರ್ತದೆ. ಹೌದು ಹೌದು ಸರ್, ಹೌದು ಹೌದು
ಇದೇ ಉದ್ದೇಶಕ್ಕೆ ಮಾಡ್ತಾ ಇರೋದು ಮಲ್ಟಿ ಕ್ರಾಪ್. ನೋಡಿ ಸ್ನೇಹಿತರೆ, ಇದನ್ನ ಮೆಥಡ್ನ ಯಾರ ರೈತರು ಇದ್ದೀರಾ, 5 ಎಕರೆ 10 ಎಕರೆ 15 ಎಕರೆಯಲ್ಲಿ ಬೆಳೀತಾ ಇದ್ದೀರಾ ಬೆಳೆನ, ಅವರು ಕೂಡ ಇದನ್ನು ಮಾಡೋದ್ರಿಂದ ತುಂಬಾ ನಿಮಗೆ ಬೆನಿಫಿಟ್ ಇದೆ. ಈ ಥರ ಅವ್ರ ಥರನೇ ನೀವು ಕೂಡ ಸಕ್ಸಸ್ ಆಗಿ ಅಂತ ಹೇಳ್ತಾ ಕೆಲವೊಂದು ವೀಡಿಯೋಸ್ನ ನಾನು ಅವ್ರ ಕ್ರಾಪ್ ಫುಲ್ ಫೋಟೋ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ವೀಡಿಯೋ ಮಾಡ್ತೀನಿ ನೋಡಿ ಯಾವ ಥರ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಹಾಗಾಗಿ ಇವರು ರೆಗ್ಯುಲರಾಗಿ ನಮಗೆ ಕಾಂಟ್ಯಾಕ್ಟಲ್ಲಿದ್ದಾರೆ, ಒಡನಾಟ ಇದೆ. ಹಾಗಾಗಿ ಇವ್ರ ಜಮೀನಿಗೆ ಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಅವ್ರು ಬಾಳೆ ಬೆಳೆದಿರೋಂಥ ವೀಡಿಯೋ ಕೂಡ ನಿಮಗೆ ಇಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು. ನಿಮಗೆ ಇವ್ರ ಬಗ್ಗೆ ಏನು ಅನಿಸಿಕೆ ಅನ್ನಿಸ್ತು, ಇವರ ಸಕ್ಸಸ್ ಬಗ್ಗೆ ಏನಾದ್ರು ಖುಷಿ ಆಯಿತು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. Thank you. ಅಂಗಡೀಲಿ ಲಾಸ್ ಆಯಿತು ಅಂದರೆ ಯಾವ ಥರ ಲಾಸ್ ಆಯಿತು?
ಹೌದು. ಇಲ್ಲಿ ಸರ್ 4.5 ಲಕ್ಷ ಬೆಳೆ ಚೆನ್ನಾಗಿ ಬಂತು, ರೇಟ್ ಸಿಕ್ಕಲಿಲ್ಲ.
ಬೆಳೆ ಚೆನ್ನಾಗಿ ಬಂತು, ರೇಟ್ ಸಿಕ್ಕಲಿಲ್ಲ.
6 ರೂಪಾಯಿ ರೇಟ್ ಇತ್ತು. ಫಸ್ಟ್ ಬಾಳೆ ಒಳಗಡೆ ಹಾಕಿದ್ದು ಇದೇ ಬಾಳೆಲಿ
ಬಾಳೆ ಒಳಗಡೆ ಹಾಕಿದ್ರಾ? ಹಾಂ ಹಾಂ. ಕಲ್ಲಂಗಡಿ ಎಲ್ಲ ಎಷ್ಟು ತಿಂಗಳು ಬೆಳೆ ಸರ್?
ಸರ್. 2 ತಿಂಗಳು 60 ದಿನ, 60 ದಿನ ಅಷ್ಟೇ.
60 ದಿನ. 60ರಿಂದ ಒಂದು 2-2.5 ತಿಂಗಳದಕ್ಕೆ ಆಲ್ಮೋಸ್ಟ್ ಮುಗ್ದೋಗುತ್ತೆ.
ಇಲ್ಲ ಸರ್, ಅಲ್ಲಿ ಗಂಟೆ ಇರಲ್ಲ, 60 ದಿನಕ್ಕೆ ತೀರೋಯ್ತದೆ.
ಅಲ್ಲಿ ಗಂಟಿರಲ್ಲ. ಹ್ಞೂ
ಈಗ 4.5 ಲಕ್ಷ ರೂಪಾಯಿನೋ ಖರ್ಚಾಗಿತ್ತು.
ಹ್ಞೂ.
2,10,000 ರೂಪಾಯಿಗೂ ದುಡ್ಡು 4 ಎಕರೆಗೆ.
ಎಷ್ಟು ಎಕರೆ ಮಾಡಿದ್ರಿ? 4 ಎಕರೆಗೆ 2.5 ಲಕ್ಷ ಖರ್ಚಾಗಿತ್ತು.
2 ಲಕ್ಷ 4.5 ಲಕ್ಷ ಖರ್ಚಾಗಿತ್ತು.
4.5 ಲಕ್ಷ ಖರ್ಚಾಗಿತ್ತು.
4.5 ಲಕ್ಷ ಖರ್ಚಾಗಿ 2 ಲಕ್ಷ ರೂಪಾಯಿ ಚಿಲ್ಲರೆ ಏನೋ ಸಿಕ್ತು ಅಷ್ಟೇ.
ಹಾಂ, 2 ಲಕ್ಷ ಸಿಕ್ತು, 2.5 ಲಕ್ಷ ಲಾಸ್ ಆಯಿತು.
ಇನ್ನು 2.5 ಲಕ್ಷ ರೂಪಾಯಿ ಕೈಯಿಂದ ಹೋಯ್ತು, ಲಾಸ್ ಆಯಿತು.
ಬಟ್ ಆದರೂ ಧೈರ್ಯವಾಗಿದ್ದೀರಾ.
ಯಾಕೆ ಧೈರ್ಯ ಇದ್ದೀನಿ ಹೇಳಿ?
ಏನಿದೆ ಸೀಕ್ರೆಟು?
ಬಾಳೆ ಐತೆ.
ಬಾಳೆ ಇದೆ ನೋಡಿ ಸ್ನೇಹಿತರೆ, ಒಂದೇ ಬೆಳೆ ಹಾಕ್ಬಿಟ್ರೆ ಲಾಸ್ ಆಗ್ಬಿಟ್ರೆ ಏನಾಗುತ್ತೆ, 2 ಲಕ್ಷ 2.5 ಲಕ್ಷ ಲಾಸ್ ಆದಾಗ ನೆಕ್ಸ್ಟ್ ಏನು ಮಾಡಬೇಕು, ಬೇಡವಪ್ಪ ವ್ಯವಸಾಯನೇ ಬೇಡಪ್ಪ ಅನ್ನೋ ಥರ ಡಿಸೈಡ್ ಮಾಡಿಬಿಡ್ತೀವಿ.
ಹೌದು, ಈ ಕಲ್ಲಂಗಡಿಯಿಂದನೇ ಸರ್ ಇಷ್ಟು ಉದ್ದ ಬಂದಿದ್ದು ಬಾಳೆ ಇದು. ಕಲ್ಲಂಗಡಿ ಗೊಬ್ಬರ ಬಿಟ್ವಲ್ಲ,
ಹೌದು, ಯಾಕೆಂದರೆ ಕಲ್ಲಂಗಡಿಗೆ ನೀವು ಫರ್ಟಿಲೈಸರು ಎಲ್ಲ ರೆಗ್ಯುಲರ್ ಕೊಡ್ತಾ ಇರ್ತೀರಾ, ಪೋಷಕಾಂಶ ಜಾಸ್ತಿ ಇರುತ್ತೆ.
ಹೌದು ಹೌದು ಹೌದು.
ಅದೇನಾಗುತ್ತೆ, ಬಾಳೆ ಇನ್ನೂ ಫಾಸ್ಟ್ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ.
ಒಂದು 3 ತಿಂಗಳ ಗಂಟ ಗೊಬ್ಬರ ಕೊಡಲಿಲ್ಲ.
ಅದಕ್ಕೆ ಆ ಕಲ್ಲಂಗಡಿನೇ ಮೇಂಟೈನ್ ಮಾಡ್ಕೊಂಡು ಬಂತು.
ಹಾಂ, ನೋಡಿ ಅದರಲ್ಲೇ ಮೇಂಟೈನ್ ಆಗಿದೆ.
ಹೌದು.
ಹೌದು, ಈಗ ಕಲ್ಲಂಗಡಿ ಇಲ್ಲ ಅಂದಿದ್ರು ನೀವು ಬಾಳೆಗೆ ನಿಗಾ ನೋಡಲೇಬೇಕಾಯ್ತು,
ಈಗ ಇಷ್ಟು ಬರ್ಲಿ ಸರ್, ನಿಗಾ ನೋಡ್ಬೇಕಾಯ್ತು ಅಂದ್ರೆ ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ.
ಇಷ್ಟು ಚೆನ್ನಾಗಿ ಬರ್ತಿರಲ್ಲ, ಬಟ್ ಕೆಲಸ ಮಾಡಲೇಬೇಕಾಯ್ತು. ಈಗ 2 in 1 ಆಯಿತು ಅದು.
ಹೌದು, ಮಾಡ್ಬೇಕು. ಹೌದು ಹೌದು.
ಹಾಗಾಗಿ ನೆಕ್ಸ್ಟು ಬಾಳೆ ಒಳಗಡೆ ಬೇರೆ ಏನು ಕ್ರಾಪ್ ಹಾಕಕ್ಕೆ ಹೋಗ್ಬೇಡಿ, ಇನ್ನು ಫ್ರೀ ಬಿಟ್ಬಿಡಿ.
ಇಲ್ಲ ಸರ್, ಇನ್ನೇನು ಹಾಕಲ್ಲ. ಹೌದು ಹೌದು ಹೌದು.
ಯಾಕೆಂದರೆ ಒಂದು 3ರಿಂದ 4 ತಿಂಗಳೊಳಗಡೆ ಏನು ಬೇಕಾದ್ರೂ ಮಾಡ್ಕೋಬೋದು ನೀವು ಮಲ್ಟಿ ಕ್ರಾಪು.
ಹೌದು,
ಅದಾದಮೇಲೆ ಅದು ಗಾಳಿ ಬೆಳಕು ನೀಟಾಗಿ ಆಡಬೇಕು.
ಬೇಕು ಬೇಕು.
ಯಾಕೆಂದರೆ ಮೇಯ್ನಾಗಿ ನೀವು ಬಾಳೆಗೆ ಫೋಕಸ್ ಮಾಡ್ತಾ ಇರ್ತೀರ, ಇಲ್ಲಾಂದರೆ ಇಳುವರಿ ಡೌನ್ ಆಗುತ್ತೆ, ಬರಲ್ಲ ಬಾಳೆ.
ಹೌದು ಹೌದು, ನಿಜ. ಹೌದು.
ಮತ್ತು ಕಂಬ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಕಂಬ ಸೈಜೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಞೂ, ಸೈಜೆಲ್ಲ ಗೊತ್ತಾಗೋಯ್ತದೆ.
ಸೈಜು ನಿಮ್ಗೆ ಚೆನ್ನಾಗಿ ಬಂದಿದೆ ದಪ್ಪಾಗಿ ಅಂದರೆ 100% ಗೊನೆ ನಿಮಗೆ ಒಳ್ಳೆ ಇಳುವರಿ ಕೊಡುತ್ತೆ.
ಗೊನೆನೂ ಹಂಗೆ ನುಗ್ತದೆ, ಅದೇ ರೀತಿ ನುಗ್ತದೆ. ಬುಡನೂ ದಪ್ಪ ಇಲ್ಲ ಅಂದ್ರೆ ನುಗ್ಗಲ್ಲ.
ನೀವೇನಾದ್ರು ಗಿಡ ಕಮ್ಮಿ ಇದೆ ಸೈಜೆಲ್ಲ ಕಂಬದು ಅಂದರೆ 100% ನಿಮಗೆ ಇಳುವರಿ ಡೌನ್ ಆಗಿಬಿಡುತ್ತೆ.
ಹೌದು ಹೌದು
ಹಾಗಾಗಿ ನಿಮಗೆ ಇಲ್ಲೇ ನಾವು ಹೇಳ್ಬೋದು ಇಷ್ಟು ಬರುತ್ತೆ, ಈ ಲೆವೆಲ್ ಬರುತ್ತೆ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಹಾಗಾಗಿ ಅದನ್ನು ಆದಷ್ಟು ರೈತರುಗಳು ಏನು ಮಾಡ್ತಾರೆ, ಕೆಲವರು 7 ತಿಂಗಳು 8 ತಿಂಗಳು ಆದಮೇಲೆ ಏನಾದ್ರು ಕೊಡಿ ನಮಗೆ ಇಂಪ್ರೂವ್ಮೆಂಟ್ ಮಾಡಿಕೊಡಿ ಅಂತಾರೆ. ಅದು ಸಾಧ್ಯ ಇಲ್ಲ.
ಹಾಂ,
ಯಾಕೆಂದರೆ ಒಂದು ಮಗು ಹುಡ್ತಾ ಇದೆ ಅಂದರೆ, ಚಿಕ್ಕದು ಅಂದರೆ ಸ್ಟಾರ್ಟಿಂಗಿಂದನೇ ಅದನ್ನು ಪೋಷಣೆ ಚೆನ್ನಾಗಿ ಮಾಡ್ತು ಅಂದರೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಹೌದು, ನಿಜ. ಹೌದು.
ನಾವು ಅವಾಗೆಲ್ಲ ಏನು ಕೊಡ್ದಲೇ ಒಂದು ವರ್ಷ ಆದಮೇಲೆ ನಾವು ಚೆನ್ನಾಗಿ ಬೆಳವಣಿಗೆ ಮಾಡಬೇಕು ಅಂದರೆ ಕಷ್ಟ ಸಾಧ್ಯ ಅದು.
ನಾವು ಮಧ್ಯಂತರದಲ್ಲಿ ಕೊಟ್ಬಿಟ್ರೆ ಆಗಲ್ಲ.
ಹಾಗಾಗಿ ಅದು ಸ್ಟಾರ್ಟಿಂಗಿಂದನೇ ಮೇಂಟೈನ್ ಮಾಡೋದ್ರಿಂದ ನಿಮ್ಗೆ ಇದು ಕೂಡ ಹೆಲ್ಪ್ ಆಗುತ್ತೆ.
ಹೌದು.
ಹಾಗಾಗಿ ಓಕೆ, ಒಳ್ಳೆ ನೋಡಿ ಲಾಸ್ ಅನ್ನೋ ವಿಚಾರಕ್ಕೆ, ಯಾಕೆಂದರೆ ಬರೀ ನಾವು ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಫೈಲೂರ್ ಇರುತ್ತೆ, ಸಕ್ಸಸ್ ಇರುತ್ತೆ.
ಹೋದ ವರ್ಷನೂ ಕಲ್ಲಂಗಡಿ ಹಾಕಿದ್ದೆ ಸರ್ ಅಲ್ಲಿ.
ಬಟ್ ಹೋದ ವರ್ಷ ಹಾಕಿದ್ರಿ.
ಆ ಹೋದ ವರ್ಷ 2 ಎಕರೆಗೆ ಕಲ್ಲಂಗಡಿ ಹಾಕಿ ಬಾಳೆ ಹಾಕಿದೆ.
ಹಾಂ, ಹ್ಞೂ, ಓಕೆ, ಹಾಂ ಹಾಂ, 10-12 kg.
ಎಲ್ಲ 10 kg 12 kg ಬಂದು ಅವರೇಜು. ಕಲ್ಲಂಗಡಿ 10 kg 12 kg ಬಂತು.
ಯಾವ ಕಾಯಿ?
ನೇಂದ್ರ ನೇಂದ್ರ ನಾಟಿ ನೇಂದ್ರ.
ಬ್ಲಾಕಾ? ಇದು ಬಾಳೆನಲ್ಲ? ಓಕೆ, ಹಾಂ ಹಾಂ. ಕಲ್ಲಂಗಡಿ ಹೋದ ವರ್ಷನೂ ಹಾಕಿದ್ರಾ?
ಹೋದ ವರ್ಷನೂ ಹಾಕಿದೆ.
ಓಕೆ, ಅದು ಚೆನ್ನಾಗಿ ಸಿಗ್ತಾ ರೇಟು?
ಅದು ರೈಟ್ ಇತ್ತು ಸರ್. ಈ ಕಡೆ ಇದು 3 ಎಕರೆಯಲ್ಲಿ ಬಾಳೆ ಹಾಕಿರಲಿಲ್ಲ.
ಹಾಂ ಹಾಂ ಹಾಂ, SLV, okay, ಹಾಂ, ಓಕೆ, ಹಾಂ ಹಾಂ
ನಮ್ಮ ಗೌಡ್ರು SLV ಅವ್ರು ಹಾಕಿದ್ರು. ಅವ್ರಿಗೂ ಇದ್ರಲ್ಲಿ ಒಂದು 25 ಟನ್ನು, ಅದ್ರಲ್ಲಿ ಒಂದು 25 ಟನ್ನು, ಒಂದು 50 ಟನ್ ಗಂಟೆ ಬೆಳೆದ್ರು ಇದರಲ್ಲಿ.
ಹಾಂ ಹಾಂ, ಓಕೆ, ಲಾಸ್ ಆಗಿಲ್ಲ.
ಇದರಲ್ಲಿ ಲಾಸ್ ಆಗಲಿಲ್ಲ ನನಗೆ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ರೆ ಕಳೆ ಬಂದ್ಬಿಡ್ತು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಕಳೆ ಬಂದಿದ್ರು ಒಂದು 15 ಟನ್ ಏನೋ ಸಿಕ್ಕಿತ್ತು. ಖರ್ಚು ಮಾಡಿದ್ರೆ ದುಡ್ಡು ಬಂತು.
ಹ್ಞೂ, ಬಂತು.
ಬಾಳೆ ಮಾತ್ರ 12 kg 10 kg ಹಿಂಗೆ ಬಂತು.
ಹಾಂ, ಒಳ್ಳೆ ಇಳುವರಿ ಬಂತು ಬಾಳೆ.
ಹೌದು, ಬಾಳೆ ಬಂತು.
ಹಾಂ, ಎಲ್ಲ ಫಸ್ಟ್ ಕ್ವಾಲಿಟಿ ಆಗ್ಬಿಡುತ್ತೆ.
ಹೌದು ಹೌದು.
10 kg ಮೇಲೆ ಬಂತು ಅಂದರೆ ಕಡಿಲ್ಲ, ಎಲ್ಲ ಫಸ್ಟ್ ಕ್ವಾಲಿಟಿ ಬಂದ್ಬಿಟ್ಟಿದೆ.
ಸೆಕೆಂಡ್ ಕಡಿಮೆ ಇಲ್ಲ ಸರ್ ಅದರಲ್ಲಿ. ಸೆಕೆಂಡ್ ಕಡಿಮೆ ಇಲ್ಲ, ಎಲ್ಲ ಫಸ್ಟ್.
ಅಂದರೆ ಅಷ್ಟು ಫುಡ್ ಸಿಕ್ಕಿದೆಯಲ್ಲ ಅದಕ್ಕೆ, ಅದು ಪ್ಲಸ್ ಪಾಯಿಂಟು.
ಹೌದು
ಹಾಗೆ ಬಾಳೆ ಮೇಂಟೈನ್ ಮಾಡಿದಾಗ ನಾವು ಅಷ್ಟು ನೋಡಲ್ಲ, ನಿಗಾ ನೋಡಲ್ಲ.
ಹೌದು
ಅವಾಗೇನಾಗುತ್ತೆ ನಿಮಗೆ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಡಿವೈಡ್ ಆಗಿಬಿಡುತ್ತೆ.
ಹೌದು. ಸೆಕೆಂಡ್ ಬೆಳೆದ್ಬಿಟ್ರೆ ದುಡ್ಡು ಆಗಲ್ಲ ಸರ್. ಹ್ಞೂ, ಈಗ 20 ರೂಪಾಯಿ ರೈಟ್ ಐತೆ ಅಲ್ವಾ?
ಹೌದು, ಸೆಕೆಂಡ್ ಕ್ವಾಲಿಟಿ ಕಮ್ಮಿ, ತೀರಾ ಕಮ್ಮಿ ಆಗುತ್ತೆ. ಹೌದು,
7 kg ಒಳಗಡೆ ಬಂದರೆ 10 ರೂಪಾಯಿ ರೇಟ್ ಅದಕ್ಕೆ.
ಹ್ಞೂ, ಹೌದು
ಹ್ಞೂ, ಆಮೇಲೆ 4 kg 5 kg ಬರ್ತವೆ ರೈಟ್.
ಹೌದು. ಮಾರ್ಕೆಟಲ್ಲಿ ನಾವು ತೊಗೋಬೇಕಾದ್ರೆ ಎಲ್ಲ ಕ್ವಾಲಿಟಿ ವೈಸು ಏನು ಗೊತ್ತಾಗಲ್ಲ ನಮಗೆ, ಅವ್ರು ಹೇಳಿದ ರೇಟು ಕೊಟ್ಟು ತೊಗೊಂಡು ಬರ್ತೀವಿ.
ಫಸ್ಟ್ ಸೆಕೆಂಡ್ ಗೊತ್ತಾಗಲ್ಲ. ಹೌದು ಹೌದು ಹೌದು
ಆದರೆ ರೈತರು ಮಾರ್ಬೇಕಾದ್ರೆ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಡಿವೈಡ್ ಮಾಡ್ತಾರೆ, ಅಲ್ಲಿ ಪ್ರೈಸು ವೇರಿಯೇಷನ್ ಆಗುತ್ತೆ.
ಹೌದು ಹೌದು. 3 ಭಾಗ ಮಾಡ್ತಾರೆ ಸರ್ ಇದರಲ್ಲಿ.
ಹಾಂ, ಹೌದು.
ಫಸ್ಟು 20 ರೂಪಾಯಿ, ಸೆಕೆಂಡ್ 10 ರೂಪಾಯಿ, ಮೂರನೇ ಭಾಗ ಬರ್ತದಲ್ಲ ಅದು 5 ರೂಪಾಯಿ.
ಹ್ಞೂ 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 ಹ್ಞೂ, 5 ರೂಪಾಯಿ ನೋಡಿ, 5 ರೂಪಾಯಿಗೆ ಏನು ಅದು ಲೆಕ್ಕ.
ಹಾಂ, ಮೂರು ಭಾಗ ಮಾಡ್ತಾರೆ.
ಹಾಂ, ಒಂದು ಹಣ್ಣಿಗೆನೆ 10 ರೂಪಾಯಿ ತೊಗೊತಾರೆ.
ಅದಕ್ಕೆ ಫಸ್ಟ್ ಬೆಳೆದ್ರೆ ಮಾತ್ರ ಸರ್ ದುಡ್ಡು. ಹ್ಞೂ ಹ್ಞೂ,
ಹಾಂ, ಅಂಥರಲ್ಲಿ 5 ರೂಪಾಯಿ ಅಂದರೆ ಒಂದು kgಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ.
ಹೌದು,
ಬಟ್ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಆದಷ್ಟು ಫಸ್ಟ್ ಕ್ವಾಲಿಟಿನೇ ಪ್ಲ್ಯಾನ್ ಮಾಡಿದ್ರೆ 100% ನಿಮ್ಗೆ ಒಳ್ಳೆ ಇಳುವರಿ ಬರುತ್ತೆ.
ಫಸ್ಟೇ ಬೆಳಿಬೇಕು. ಹೌದು.
ಓಕೆ, ಒಳ್ಳೇದಾಗಲಿ ಸರ್, ಚೆನ್ನಾಗಿ ಮಾಡಿ. ಹಂಗೆ ರೈತರುಗಳಿಗೆ ನಿಮ್ಗೆ ಗೊತ್ತಿರೋಂಥ ಸ್ನೇಹಿತರಿಗೂ ಕೂಡ ಹೇಳ್ಕೊಡಿ.
ಹ್ಞೂ, ಇಲ್ಲ ಸರ್, ನಾನು ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ.
ಹೇಳ್ಕೊಡಿ, ನಿಮ್ಗೆ ಗೊತ್ತಿರೋಂಥ ನಾಲೆಡ್ಜ್ನ ಅವ್ರಿಗೆ ಶೇರ್ ಮಾಡಿ.
ಹೌದು, ನಮ್ಗೆ ಏನಾದ್ರು ಗೊತ್ತಿಲ್ಲ ನಿಮ್ಗೆ ಫೋನ್ ಮಾಡ್ತೀನಿ.
ಯಾಕೆಂದರೆ ನೀವು ಬೆಳೆಯೋ ಜೊತೆಗೆ ಅವ್ರನ್ನೂ ಬೆಳೆಸ್ತಾ ಇದ್ದೀರ ಅಂದರೆ ತುಂಬ ಖುಷಿ ಆಗುತ್ತೆ.
ಹೌದು ಹೌದು.
ಯಾಕೆಂದರೆ ರೈತರಲ್ಲಿ ಯಾರೂ ಸ್ವಾರ್ಥ ಆಗಬಾರ್ದು. ನಾವು ಬೆಳೀತಾ ಇದ್ದೀವಿ ನಾಲ್ಕು ಜನಕ್ಕೆ, ಅವ್ರನ್ನೂ ಬೆಳೆಸೋ ಮುಖಾಂತರ ಬೆಳೆದ್ರೆ 100% ತುಂಬಾ ಹೆಲ್ಪ್ ಆಗುತ್ತೆ.
ಸರ್, ನಾನು ಎಲ್ಲನೂ ನೋಡ್ಕೊಡ್ತೀನಿ. ಹೌದು. ಹ್ಞೂ,
ಆ ಉದ್ದೇಶಕ್ಕೆ ನಿಮ್ಮ ಫ್ಲ್ಯಾಟ್ನ ಚೂಸ್ ಮಾಡಿಕೊಂಡು ನಾನು ಮಾತಾಡಿಸ್ಬೇಕು ಮಹೇಶ್ ಸರ್ ಅಂತ ಬಂದೆ.
ಸರಿ sir.
Thank you sir, ನಿಮ್ಮ ಒಂದು ಸಮಯನ ಕೊಟ್ಟಿದ್ದಕ್ಕೆ.
ಅದೇ ಸರ್, ಒಂದು 4.5 ಎಕರೆ ನೇಂದ್ರ, ಒಂದು 2.5 ಎಕರೆ ಪಚ್ಚಬಾಳೆ ಐತೆ.
4.5 ಎಕರೆ, ಹಾಂ, ಓಕೆ.
ಇಲ್ಲೊಂದು 3 ಎಕರೆ ಜೋಳ ಹಾಕಿದ್ದೀನಿ.
ಜೋಳ ಹಾಕಿದ್ದೀರಾ?
ಅಲ್ಲೊಂದು ಎಕರೆ ಸೋಲಾರು, 1 ಎಕರೆ ಪೆನ್ಸಿಲ್ ಬಿನಿಸು, ಒಂದು 2 ಎಕರೆ ಮೊಟ್ಟೆಕಾಳು, ಇನ್ನು ಎಲೆಕೋಸು ಈ ಮಡಗಿದ್ದೀನಿ.
ಓಕೆ. ಹ್ಞೂ ಹ್ಞೂ. ಪೆನ್ಸಿಲು, ಓಕೆ. ಹ್ಞೂ ಹ್ಞೂ, ಓಕೆ.
ಎಲೆಕೋಸು ನೆಡಬೇಕು.
ಎಲೆಕೋಸು ಹಾಕ್ತಾಯಿದ್ದೀರಾ? ಹಾಂ ಹಾಂ.
ಅಲ್ಲಿ 1.5 ಎಕರೆ ಎಲೆಕೋಸು ಹಾಕಿದ್ದೀನಿ. ಹೊಲ ಉಳಿಸ್ಬೇಕು, ಯಾರೂ ತಗೋತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಯಾರೂ ತಗೊಂತಿಲ್ಲ.
ಹ್ಞೂ, ಎಲ್ಲ ದಪ್ಪ ಆಗ್ಬಿಟ್ಟೈತೆ, ಬೇಡ ಬೇಡ ಅಂತವ್ರೆ.
ಹಾಂ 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 ಹಾಂ.
ಈಗ ಅದು ರೋಟ್ ಓಡಿಸ್ಬೇಕು ಸರ್ ಈಗ 1.5 ಎಕರೆನ.
ಓಕೆ, ಸರಿ ಸರ್, ಏನು ತೊಂದರೆ ಇಲ್ಲ. ಯಾಕೆಂದರೆ ನೀವು ಮಲ್ಟಿ ಕ್ರಾಪ್ ಪ್ಲ್ಯಾನ್ ಮಾಡ್ತಿರೋದು ಒಳ್ಳೆ ಮೆಥಡ್ ಇದೆ ಸರ್ ಅದು.
ಹೌದು ಸರ್.
ಹಾಂ, ಯಾಕೆಂದರೆ ಯಾವುದೋ ಒಂದು ಎರಡು ಬೆಲೆಗಳು ಸಿಕ್ಕಿಲ್ಲ, ಇಳುವರಿ ಬಂತು, ಇಲ್ಲ ಇಳುವರಿನೇ ಬರಲಿಲ್ಲ, ಬೆಲೆ ರೇಟ್ ಇದೆ, ಏನೋ ಒಂದು ಇಶ್ಯೂ ಇದ್ದಾಗ ಮಾರ್ಕೆಟ್ ರೇಟ್ ಹೆಂಗಿರುತ್ತೆ ಏನೋ ಅಂತ ಹೇಳೋಕ್ಕಾಗಲ್ಲ, ದಿನನಿತ್ಯ ಚೇಂಜ್ ಆಗ್ತಿರುತ್ತೆ.
ಹ್ಞೂ.
ಹಾಗಾಗಿ ಈ ಒಂದು ಮೆಥಡ್ನ ಬೇರೆ ರೈತರು ಕೂಡ ಉಪಯೋಗಿಸ್ಕೊಳ್ಳಿ. ಒಂದು
ಆಮೇಲೆ ಸರ್, ರೈಟ್ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು, ಇಳುವರಿ ಚೆನ್ನಾಗಿ ಬರಬೇಕು, ಇಳುವರಿ ಬರಬೇಕು.
ಹ್ಞೂ ಹೌದು. ಯಾಕೆಂದರೆ ರೇಟು ನಾವು ಆವಾಗಲೇ ಡಿಸ್ಕಷನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆವಾಗ ಹೆಂಗಿರುತ್ತೆ, ನಮ್ಮ ಬೆಳೆ ಹೆಂಗೆ ಬರುತ್ತೆ ಅಂತ ಗೊತ್ತಾಗಲ್ಲ.
ಹೌದು, ನಿಜ ನಿಜ. ಇಳುವರಿ ಬರ್ಬೇಕು ಸರ್ ಅಷ್ಟೇ.
ಹಾಗಾಗಿ ನಾವು ಆದಷ್ಟು ಒಳ್ಳೆ ಇಳುವರಿ ತೆಗೀತು ಅಂದರೆ ಬೆಲೆ ಇದಾಗುತ್ತೆ.
ಹ್ಞೂ, ಗಿಟ್ಕೊತದೆ.
ಈಗ 100 kg ಬೆಳೆ ಜಾಗದಲ್ಲಿ 200 kg ಬೆಳೆದ್ರೆ ವರ್ಕೌಟ್ ಆಗುತ್ತೆ.
ಹಾಂ ಹಾಂ, ವರ್ಕೌಟ್ ಆಯ್ತು.
ನಾವು ಎಕ್ಸ್ಪೆಕ್ಟೇಷನ್ 30 ರೂಪಾಯಿ ಇರುತ್ತೆ, ಈಗ 100 kg ಬರುತ್ತೆ, ಅದನ್ನು 200 kg ಬೆಳೀರಿ.
ಹಾಂ, ಅಷ್ಟೇ.
ಹಾಗೇನಾಗುತ್ತೆ, ನಿಮ್ಗೆ 15 ರೂಪಾಯಿ ಬಂದರೂ ಅಲ್ಲಿ ಮ್ಯಾನೇಜ್ ಆಗಿಬಿಡುತ್ತೆ, ಲಾಸ್ ಆಗಲ್ಲ.
ಲಾಸ್ ಆಗಲ್ಲ, ಲಾಸ್ ಆಗಲ್ಲ. ಖರ್ಚು ಮಾಡೋ ದುಡ್ಡಾದ್ರೂ ಬರ್ತದೆ.
ಕರೆಕ್ಟ್ ಇದೆ ಸರ್, ನೀವು ಹೇಳೋಂಥ ಮೆಥಡು ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಕೊಟ್ಟಿರೋಂಥ ಮಾಹಿತಿ ತುಂಬ ರೈತರಿಗೆ ಹೆಲ್ಪ್ ಆಗುತ್ತೆ.
ಸರಿ.
ಹಾಗಾಗಿ ನಂದು ರೈತರಿಗೋಸ್ಕರ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ನೀವು ಕೂಡ ಇದ್ದೀರಾ, Mandya Mahesh Nimma Mitra ಅಂತ. ಅದನ್ನು ಫಾಲೋ ಮಾಡಿ. ಆದಷ್ಟು ರೈತರುಗಳಿಗೆ ಒಂದು ಮಾಹಿತಿ ಕೊಡೋ ಒಂದು ಉದ್ದೇಶದಿಂದ ಅದು ಮಾಡಿರೋಂಥದ್ದು. ನಿಮ್ಮ ಸ್ನೇಹಿತರಿದ್ದರು ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಏನೇನು ಇದೆಯೋ ನೀವೆಲ್ಲ ಕೂಡ ನಮ್ಗೆ ಸಪೋರ್ಟ್ ಮಾಡ್ತು ಅಂದರೆ ಇನ್ನೂ ಹೆಚ್ಚು ಒಂದು ಮಾಹಿತಿನ ಕೊಡಲಿಕ್ಕೆ ನಾವು ಕೂಡ ನಮಗೆ ಒಂಥರ ಸ್ಪಿರಿಟ್ ಬರುತ್ತೆ. ಇಷ್ಟೆಲ್ಲ ರೈತರು ಕೇಳ್ತಾ ಇದ್ದಾರೆ, ನೀವು ಎಲ್ಲಿ ಕ್ವಶನ್ ಮಾಡಬೇಕು, ಇದಾದರೆ ಹೇಗೆ, ಅದಾದರೆ ಹೇಗೆ, ಅದು ಹೆಂಗೆ ಮಾಡಬೇಕು, ಇದು ಹೆಂಗೆ ಮಾಡಬೇಕು ಅಂತ ಕೇಳ್ತು ಅಂದರೆ ನಾವೇನು ಮಾಡ್ತೀವಿ, ಇನ್ನೂ ಹೆಚ್ಚು ಒಂದು ಸೋರ್ಸ್ನ ಅಂದರೆ ನಿಮಗೆ ಗೊತ್ತಿಲ್ಲದಿರೋಂಥ ಮಾಹಿತಿನೂ ಕೂಡ ಬೇರೆ ಕಡೆಯಿಂದ ಒಂದು ಪಡ್ಕೊಂಡು ನಿಮ್ಗೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಹೆಚ್ಚು ಎಫರ್ಟ್ ಹಾಕ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ thank you sir, ಒಳ್ಳೇದಾಗಲಿ. ನೆಕ್ಸ್ಟ್ ಸಿಗೋಣ, ಓಕೆನಾ? Thank you sir, thank you. ನೋಡಿ ಸ್ನೇಹಿತರೆ, ಮಹೇಶ್ ಸರ್ದು ಇದೆ ಬಾಳೆ ತೋಟ. ವಿಡಿಯೋ ನಿಮಗೆ ಫುಲ್ಲು ಹೊರಗಡೆಯಿಂದ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾತಾಡಿದಾರೋ ಅವ್ರದ್ದೇ. ಒಂದು ಕಡೆ 4 ಎಕರೆ, ಒಂದು ಕಡೆ 1.5 ಎಕರೆ ಫ್ಲ್ಯಾಟೆಲ್ಲ ಇದೆ. ಒಂದು 5.5 ಎಕರೆ ಎಲ್ಲ ಮೇಂಟೈನ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಎಲ್ಲ ಮಾಡಿದೆ.
ನೋಡಿ, ಎಲ್ಲ ಕಳೆನಾಶಕ ಮಾಡ್ತಾ ಇದ್ದಾರೆ. ಕಳೆ ಎಲ್ಲ ಒಂದು ಸ್ವಲ್ಪ ಬೆಳ್ಕೊಬಿಟ್ಟಿದೆ ಅಂದ್ಬಿಟ್ಟು ಲೇಬರ್ ಸಿಗ್ತಿಲ್ಲ ಅಂತ ಈ ಕಳೆನಾಶಕನ ಅಪ್ಲೈ ಮಾಡ್ತಾ ಇದ್ದಾರೆ. ಕಳೆನಾಶಕ ಅಪ್ಲೈ ಮಾಡ್ತಾ ಅಂದರೆ ಇನ್ನೂ ಚೆನ್ನಾಗಿ ಬೆಳವಣಿಗೆ ಎಲ್ಲ ಆಗುತ್ತೆ ಬಾಳೆಗಳು. ನೋಡಿ ಸ್ನೇಹಿತರೆ, ಫುಲ್ಲು ಫ್ಲ್ಯಾಟ್ ಇದು.